ಸುರ ಎಂಬ ಭಯಾನಕ ದೈತ್ಯನು ಆನೆ ರೂಪದಲ್ಲಿ ಶಿವನಿಗೆ ತಪಸ್ಸು ಮಾಡಿ, “ನೀನು ನನ್ನ ಹೊಟ್ಟೆಯಲ್ಲಿ ವಾಸಿಸು” ಎಂಬ ಅಸಾಮಾನ್ಯ ವರವನ್ನು ಕೇಳಿದನು. ಶಿವನು ಭಕ್ತನ ಭಾವನೆಗೆ ಮನ್ನಣೆ ನೀಡಿ, ಆತನ ಹೊಟ್ಟೆಯೊಳಗೆ ಪ್ರವೇಶಿಸಿದರು. ಶಿವನು ಕಾಣೆಯಾಗಿದ್ದರಿಂದ ದೇವತೆಗಳು ಮತ್ತು ಪಾರ್ವತಿ ದೇವಿ ಆತಂಕಕ್ಕೆ ಒಳಪಟ್ಟರು. ವಿಷ್ಣು ಜೋಗಿಯ ರೂಪದಲ್ಲಿ ಬಂದು ನೃತ್ಯದಿಂದ ಗಜಾಸುರನನ್ನು ತೃಪ್ತಿಪಡಿಸಿದರು. ತೃಪ್ತನಾದ ಗಜಾಸುರನು, ವರವಾಗಿ ಶಿವನನ್ನು ಬಿಡುಗಡೆ ಮಾಡುವಂತೆ ಒಪ್ಪಿದರು. ತಪ್ಪು ಅರಿತ ಗಜಾಸುರನು ಕೊನೆಯ ಇಚ್ಛೆಯಾಗಿ, “ನನ್ನ ತಲೆ ಸದಾ ಪೂಜಿತವಾಗಲಿ” ಎಂದು ಬೇಡಿಕೊಂಡನು. ಶಿವನು ಆತನ ತಲೆಯನ್ನು ಗಣೇಶನಿಗೆ ಅರ್ಪಿಸಿದರು ಮತ್ತು ದೇಹದ ಚರ್ಮವನ್ನು ಕತ್ತರಿಸಿ ಧರಿಸಿದರು. ಈ roopadi ಶಿವನು "ಗಜಚರ್ಮಾಂಬರಧರ" ಎಂಬ ಹೆಸರಿನಿಂದ ಪ್ರಸಿದ್ಧನಾದರು. ಈ ಕಥೆ ಅಹಂಕಾರವನ್ನು ನಾಶಮಾಡುವ ಶಿವಶಕ್ತಿಯ ಪ್ರತೀಕವಾಗಿದೆ. ಈ ಕಥೆಯನ್ನು ಹಳೇಬೀಡುದ ಹೊಯ್ಸಳೇಶ್ವರ ದೇವಸ್ಥಾನದ ಶಿಲ್ಪಗಳಲ್ಲಿ ಸ್ಪಷ್ಟವಾಗಿ ಕಾಣಬಹುದು. ಶಿವನು ಆನೆ ಚರ್ಮವನ್ನು ಧರಿಸಿ, ತ್ರಿಶೂಲ ಹಿಡಿದು, ಕ್ರೋಧಭರಿತ ಮುಖಭಾವದೊಂದಿಗೆ ಚಿತ್ರಿತಗೊಂಡಿದ್ದಾನೆ. ಗಜಾಸುರನ ಶವ ಪಾದದ ಕೆಳಗೆ ಪಾತಾಳಕ್ಕೆ ತಳ್ಳಲ್ಪಟ್ಟಂತೆ ತೋರಿಸಲಾಗಿದೆ. ಈ ಶಿಲ್ಪದಲ್ಲಿ ಅತ್ಯಂತ ನಿಖರವಾದ ಕಲೆ, ಶಕ್ತಿ ಮತ್ತು ಆಧ್ಯಾತ್ಮಿಕತೆಯ ಭಾವ ವ್ಯಕ್ತವಾಗಿದೆ. ಇದು ಪೌರಾಣಿಕ ಕಥೆಯನ್ನು ಕಣ್ಣಿಗೆ ಕಾಣುವಂತೆ ಮಾಡುತ್ತದೆ ಹಾಗೂ ಭಕ್ತರ ಮನಸ್ಸನ್ನು ತಲುಪುವ ದೇವಶಿಲ್ಪಕಲೆಯ ಅಪೂರ್ವ ಮಾದರಿಯಾಗಿದೆ. ಸುರ ಎಂಬ ಭಯಾನಕ ದೈತ್ಯನು ಆನೆ ರೂಪದಲ್ಲಿ ಶಿವನಿಗೆ.